ಕಣ್ಣನಿಗೆ ಬೈದುಕೊಂಡೇ ಅವನಿಂದ ಆದಷ್ಟು ಅಂತರ ಕಾಯ್ದುಕೊಂಡೇ ಕೂತಳು ಶ್ರುತಿ. ಅದು ಹೇಗೆ ನನ್ನಿಂದ ದೂರ ಇರ್ತೀಯಾ ನೋಡೇ ಬಿಡ್ತೀನಿ ಎಂದು ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನುತ್ತಿದ್ದ ಕಣ್ಣ. ಬೇಕು ಅಂತಾನೆ ಬ್ರೇಕ್ ಹಾಕಿ ಮೈ ಮುಟ್ಟಿಸ್ಕೊಳ್ಳೋವಷ್ಟು ಕೆಟ್ಟ ಬುದ್ಧಿ ನನಗಿಲ್ಲ, ಆರಾಮಾಗಿ ಕೂರು. ಎಲ್ಲಾದರೂ ಬಿದ್ದು ಸೊಂಟ ಮುರಿದುಕೊಂಡ್ರೆ ನಾನೇ ನಿನ್ನ ಸೇವೆ ಮಾಡ್ಕೊಂಡು ಕೂರಬೇಕಾಗುತ್ತೆ ಎಂದಿದ್ದ. ಮದುವೆ ಆಗುವ ಮೊದಲು ಶ್ರುತಿಗೆ ತನ್ನ ಗಂಡನ ಜೊತೆ ಹೀಗೆ ಲಾಂಗ್ ಡ್ರೈವ್ ಹೋಗುವ ಕನಸಿತ್ತು. ಅದಕ್ಕೆ ಸರಿಯಾಗಿ ಶಶಾಂಕ್ಗೆ ಬೈಕ್ ಅಂದರೆ ಭಯ. ಅವಳಿಗಾಗಿ ಬೈಕ್ ಓಡಿಸಲು ಹೋಗಿ ಕಾಲು ಮುರಿದುಕೊಂಡಿದ್ದ. ಇಂದು ಗಂಡನ ಜೊತೆಯೇ ಹೋಗುತ್ತಿದ್ದರೂ ಅವಳ ಪಾಲಿಗೆ ಅವ ಗೆಳೆಯ ಮಾತ್ರ. ಆದರೆ ಅವಳ ಈ ಕನಸಿನ ಬಗ್ಗೆ ಅವನಿಗೆ ಗೊತ್ತಿದ್ದೇ ಅವಳನ್ನು ಈ ರೀತಿ ಕರೆದುಕೊಂಡು ಹೋಗುತ್ತಿದ್ದ ಕಣ್ಣ. ನಾನೇನು ಬೀಳಲ್ಲ, ಬಾಯಿ ಮುಚ್ಕೊಂಡು ಬೈಕ್ ಓಡಿಸು ಎಂದವಳು, ಅಭಿ ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಕೇಳಿದಳು. ಆದರೆ ಅವನು ಬಾಯಿ ಬಿಡಲಿಲ್ಲ. ಅಭಿ ಯಾಕೇನು ಮಾತಾಡ್ತಾ ಇಲ್ಲ ಎಂದು ಕೇಳಿದಾಗಲೂ ಅವನು ಹೇಳದೇ ಇದ್ದಾಗ ಅವನ ಕಿವಿಯ ಬಳಿ ಬಗ್ಗಿ ಗಬ್ಬಿ ಹೇಳು ಎಂದು ಜೋರಾಗಿ ಕಿರುಚಿದಳು. ವಾಹನ ಸಂಚಾರ ಇಲ್ಲದ ರಸ್ತೆಯಲ್ಲಿ ಬುಲೆಟ್ ನಿಲ್ಲಿಸಿದ ಕಣ್ಣ ಗಂಭೀರವಾಗಿ ಕೆಳಗಿಳಿ ಎಂದ. ಯಾಕೆ, ಏನಾಯಿತು ಎಂದು ಕೇಳುತ್ತಲೇ ಕೆಳಗೆ ಇಳಿದು ಹೆಲ್ಮೆಟ್ ತೆಗೆದಳು. ಅವಳು ಇಳಿದ ನಂತರ ತಾನೂ ಇಳಿದು ತನ್ನ ಹೆಲ್ಮೆಟ್ ತೆಗೆದು ಇಬ್ಬರ ಹೆಲ್ಮೆಟ್ಟನ್ನು ಬುಲೆಟ್ ಮೇಲೆ ಇಟ್ಟ. ನಂತರ ಕೆಳಗೆ ನಿಂತಿದ್ದವಳನ್ನು ಸರಾಗವಾಗಿ ಮೇಲೆ ಎತ್ತಿಕೊಂಡನು. ಅಭಿ ಬಿಡು ಅಭಿ, ಇವತ್ತು ನಿನ್ಗೇನೋ ಆಗಿದೆ, ಮೋಹಿನಿ ಏನಾದರೂ ಇಟ್ಕೊಂಡಿದ್ದಾಳಾ ಹೇಗೆ? ಅವನೇನಾದರೂ ತೊಂದರೆ ಮಾಡುತ್ತಾನೆ ಎನ್ನುವ ಭಯ ಇಲ್ಲ ಅವಳಿಗೆ. ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ಚಪಲ ಅವನಿಗಿಲ್ಲ. ಗಬ್ಬಿ ಎಂದಿದ್ದಕ್ಕೆ ಏನೋ ಒಂದು ಮಾಡುತ್ತಾನೆ ಎಂಬ ಭಯವೇ. ನೀನೇ ಒಬ್ಳು ಮೋಹಿನಿ, ನಿನಗಿಂತಲೂ ಬೇರೆ ಮೋಹಿನಿ ಬೇಕಾ? ಮೊದಲು ನೀನೇ ಹೇಳಿದ್ದು ಬಾಯಿ ಮುಚ್ಚು ಅಂತ, ಮತ್ತೆ ನೀನೇ ಎಲ್ಲಿಗೆ ಹೋಗೋದು ಅಂತ ಕೇಳ್ತೀಯಾ? ಬೆಳಿಗ್ಗೆಯಿಂದ ಪದೇ ಪದೇ ಗಬ್ಬಿ ಗಬ್ಬಿ ಅಂತ ಹೇಳಿದೆ, ಆದರೂ ಸೈಲೆಂಟಾಗಿದ್ದೆ. ನಾನು ಕರಡಿನ, ಕತ್ತೆ, ನಾಯಿ, ತೋಳ, ಹಂದಿ ಎಲ್ಲ ಹೇಳಿದೆ, ಆಗ ಸೈಲೆಂಟಾಗಿದ್ದೆ. ಆದರೆ ಈಗ ಸೈಲೆಂಟಾಗಿರ್ತೀನ? ಇರು ನಿನಗೆ ಮಾಡ್ತೀನಿ ಎಂದು ಅವಳನ್ನು ಎತ್ತಿಕೊಂಡು ಅಲ್ಲೇ ಪಕ್ಕದಲ್ಲಿ ಇದ್ದ ಮೋರಿಯ ಕಡೆ ನಡೆದವನನ್ನು ನೋಡಿ ಭಯ ಆಗಿತ್ತು. ರೀ ಎಂದು ಮುದ್ದಾಗಿ ಕರೆದವಳನ್ನು ಆಶ್ಚರ್ಯದಿಂದ ನೋಡಿ, ಆಹಾ ಏನು ಡ್ರಾಮಾ ಮಾಡ್ತೀಯೆ ಡ್ರಾಮಾ ಕ್ವೀನ್, ಇದಕ್ಕೆಲ್ಲ ಬಗ್ಗೋ ಚಾನ್ಸೇ ಇಲ್ಲ, ಇವತ್ತು ಮೋರಿಯೇ ಗತಿ ಎಂದವನಿಗೆ, ಅಭಿ ಪ್ಲೀಸ್ ಕಣೋ, ನೀನು ನನ್ನ ಫ್ರೆಂಡ್ ಅಲ್ವೇನೋ, ಚಿರು ಫ್ರೆಂಡ್ ಅಲ್ವಾ, ಪ್ಲೀಸ್ ಅಭಿ ಮೋರಿಗೆ ಹಾಕಬೇಡ, ಆ ಮೋರಿ ಮೇಲೆ ಆಣೆ ಇನ್ಯಾವತ್ತೂ ಗಬ್ಬಿ ಅನ್ನಲ್ಲ, ಕೆಳಗಿಳಿಸು ಎಂದು ಭಾರೀ ಬೇಡಿಕೊಳ್ಳುವಂತೆ ಮುದ್ದಾಗಿ ಕೇಳಿಕೊಂಡಳು. ಅವಳನ್ನು ಕೆಳಗೆ ಇಳಿಸಿ, ಈಗ ಫ್ರೆಂಡ್ ಅನ್ನೋದು ನೆನಪಾಯ್ತಾ?
ಆದರೂ ಹೋಗ್ಲಿ ಅಂತ ಈ ಸಾರಿ ಬಿಟ್ಬಿಡ್ತೀನಿ. ಇನ್ನೊಮ್ಮೆ ಹಾಗೇನಾದರೂ ಹೇಳಿದ್ಯೋ ಅಷ್ಟೇ ಮತ್ತೆ. ಪ್ರಾಮಿಸ್ ಬೇರೆ ಮಾಡಿದ್ದೀಯಾ ಎಂದನು. ನಾನು ಆಣೆ ಮಾಡಿದ್ದು ಮೋರಿ ಮೇಲೆ, ನಿನ್ನ ಮೇಲಲ್ಲ ಗಬ್ಬಿ ಕರಡಿ ಎಂದು ಕಣ್ಣು ಮಿಟುಕಿಸಿ ಹೇಳಿದವಳನ್ನು ನೋಡಿ, ಆಹಾ ಮಾಯಾಂಗನೆ, ನನ್ನ ಹತ್ರನೇ ನಾಟಕ ಮಾಡ್ತೀಯಾ ಎಂದ. ಅವನ ಮನಸ್ಸಿನಲ್ಲೇನೋ ತುಂಟ ಆಲೋಚನೆ ಹೊಳೆಯಿತು. ಅವಳ ಕೆನ್ನೆಗೊಂದು ಮುತ್ತು ಕೊಟ್ಟು ಬುಲೆಟ್ ಮೇಲೆ ಕೂತು, ಮಿಸಸ್ ಗಬ್ಬಿ ಕರಡಿಯವರೇ, ತಾವು ಬಂದು ಆಸೀನರಾಗಿ ಎಂದು ಹಿಂದಿನ ಸೀಟ್ ತೋರಿಸಿ ತುಂಟ ನಗು ನಗುತ್ತಾ ಹೇಳಿದ. ಅವನ ತುಂಟಾಟಕ್ಕೆ ಶಾಕ್ ಆದವಳು ಕೆನ್ನೆಯನ್ನು ಉಜ್ಜುತ್ತಾ ಕೋಪದಿಂದ ಬಂದು ಕೂತಳು. ಅವರಿಬ್ಬರ ಸವಾರಿ ಮುಂದೆ ಹೊರಟಿತ್ತು. ದೊಡ್ಡದಾದ ಗೇಟಿನ ಮುಂದೆ ನಿಂತಿದ್ದ ವಾಚ್ಮ್ಯಾನ್ ಅವರನ್ನು ಕಂಡ ಕೂಡಲೇ ಗೇಟ್ ತೆರೆದ. ಚಂದದ ಮನೆಯ ಮುಂದೆ ಇಬ್ಬರು ಇಳಿದರು. ಇದು ಯಾರ ಮನೆ ಎಂದು ಅವನಲ್ಲಿ ಕೇಳಲು ಶ್ರುತಿಗೆ ಭಯ. ಚಿನ್ನು, ಇದು ಧನುಷ್ ಮನೆ, ಒಳಗೋಗೋಣ ಬಾ ಎಂದು ಅವನೇ ಹೇಳಿದ. ಧನುಷ್ ಮನೆ ಎಂದಾಗ ಒಂದು ಕ್ಷಣ ಅವಳಿಗೆ ಭಯವಾಗಿತ್ತು. ಗಬ್ಬಿ ಎಂದವಳೇ, ಅಲ್ಲಲ್ಲ ಅಭಿ ಎಂದಳು. ಕಣ್ಣನ ಮುತ್ತು ನೆನಪಾಗಿತ್ತಲ್ಲ. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ ಎಂದು ಅವನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಅವನ ಸಾವು ನೆನಪಾಗುತ್ತಲೇ ಅವಳ ಕೈ ನಡುಗಲು ಶುರುವಾಯಿತು. ಇಲ್ಲಿಂದ ಹೊರಡೋಣ ಅಭಿ, ಅವರಿಗೆ ನಾನು ಧನುಷ್ನನ್ನು ಕೊಂದೆ ಅಂತ ಗೊತ್ತಾದರೆ ಎಂದು ಪಿಸು ಧ್ವನಿಯಲ್ಲಿ ಹೇಳಿದವಳ ನಡುಕ ಅವನಿಗೂ ಅರಿವಾಗಿತ್ತು. ಏನೂ ಆಗಲ್ಲ ಬಾ ಪುಟ್ಟ, ನಾನು ನಿನ್ನ ಜೊತೆ ಇಲ್ವಾ, ಅವರು ಏನೂ ಮಾಡಲ್ಲ ಎಂದು ಅವಳ ಕೈಯನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದು ಧೈರ್ಯ ತುಂಬಿದ. ಮುಂದೆ ಹೋಗಲು ಒಪ್ಪದ ಶ್ರುತಿಯನ್ನು ತನ್ನ ತೋಳುಗಳಲ್ಲಿ ಬಳಸಿ ಕರೆದುಕೊಂಡು ಹೊರಟನು. ಒಳಗೆ ಬಂದವಳಿಗೆ ಮೊದಲು ಕಣ್ಣಿಗೆ ಬಿದ್ದಿದ್ದು ಟಿವಿಯಲ್ಲಿ ಬರುತ್ತಿದ್ದ ನ್ಯೂಸ್. ಟಿವಿಯಲ್ಲಿ ತಮ್ಮ ಮಗನ ಅಸ್ಥಿಪಂಜರವನ್ನು ನೋಡಿ ಕಣ್ಣೀರು ಸುರಿಸುತ್ತಿರುವ ವೃದ್ಧ ದಂಪತಿಗಳು. ಆಸ್ಪತ್ರೆಯಿಂದ ಪರಾರಿಯಾದ ಮಾಜಿ ಸಚಿವ ಧನುಷ್ ಸತ್ತಿದ್ದಾನಾ? ಇದು ಅವನ ಸ್ಕೆಲಿಟನ್ನಾ? ಹಾಗಿದ್ರೆ ಈ ರೀತಿಯಾಗಿ ತಿಂದು ಮುಗಿಸಿದ ಪ್ರಾಣಿ ಯಾವುದು? ಧನುಷ್ ಕಾಡಿಗೆ ಹೋಗಿದ್ದಾದರೂ ಏಕೆ? DNA ಪರೀಕ್ಷೆಗೆ ಕಳುಹಿಸಲಾದ ಸ್ಕೆಲಿಟನ್ ರಿಪೋರ್ಟ್ ಏನು ಬರ್ಬೋದು ಎಂದು ತಾವೇ ನಾಲ್ಕು ಜನರನ್ನು ಕೂರಿಸಿ ಚರ್ಚೆ ನಡೆಸುತ್ತಿರುವ ನ್ಯೂಸ್ ನೋಡಿ ಮೊದಲೇ ಅವನನ್ನು ಕೊಂದೆ, ಅವನ ಮನೆಯವರಿಗೆ ಶಿಕ್ಷೆ ಕೊಟ್ಟೆ ಎಂದು ಪಶ್ಚಾತ್ತಾಪದಿಂದ ಬೇಯುತ್ತಿದ್ದ ಅವಳ ಮನ ಪೂರ್ತಿಯಾಗಿ ಕುಸಿದಿತ್ತು. ತುಷಾರ್ ಸೂಚನೆಯಂತೆ ಜಾನ್ ರಾತ್ರಿಯೇ ಅವನ ಅಸ್ಥಿಪಂಜರವನ್ನು ಕಾಡಿನಲ್ಲಿ ಹಾಕಿ ಬಂದಿದ್ದ. ಇವರಿಂದ ಮಾಹಿತಿ ಸಿಕ್ಕ ಮೇಲೆ ಭರತ್ ಹಾಗೂ ವಿಕ್ರಮ್ ಅವರು ಮುಂದಿನ ತಮ್ಮ ಕೆಲಸವನ್ನು ಮಾಡಿದ್ದರು. ಶ್ರುತಿ ಪೂರ್ತಿಯಾಗಿ ತನ್ನ ಮಾತಿನಿಂದ ಸಮಾಧಾನವಾಗಿಲ್ಲ ಎಂದು ಅವನಿಗೆ ರಾತ್ರಿ ಅವಳನ್ನು ಸಮಾಧಾನ ಮಾಡಿ ಮಲಗಿಸಿದ ಮೇಲೂ ನಿದ್ದೆಯಲ್ಲಿ ಕನಸಿನಲ್ಲಿ ಕನವರಿಸುತ್ತಿದ್ದದ್ದನ್ನು ನೋಡಿಯೇ ಅರಿವಾಗಿತ್ತು. ಅವಳಿಗೆ ವಾಸ್ತವದ ಸತ್ಯವನ್ನು ತೋರಿಸುವುದಕ್ಕೆ ಕಣ್ಣ ಇಲ್ಲಿಗೆ ಕರೆದುಕೊಂಡು ಬಂದಿದ್ದ. ಶ್ರುತಿ ಕನಸಿನಲ್ಲಿಯೂ ಕೂಡ ಧನುಷ್ ಬಗ್ಗೆ ಯೋಚನೆ ಮಾಡಿ ಹೆದರಬಾರದು ಎಂದು ಅವನ ಆಲೋಚನೆ. ಧನುಷ್ ತಾಯಿಯ ಮುಂದೆ ಹೋಗಿ ಕುಸಿದು ಮಂಡಿಗಾಲಿನಲ್ಲಿ ಕುಳಿತು, ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮ ಮಗನನ್ನು ಕೊಂದು ನಿಮ್ಮ ಕಣ್ಣೀರಿಗೆ ಕಾರಣ ಆದಿದ್ದು ನಾನೇ. ನಿಮ್ಗೆ ಯಾವ ಶಿಕ್ಷೆ ಕೊಡಬೇಕನ್ಸುತ್ತೋ ಆ ಶಿಕ್ಷೆ ಕೊಡಿ ಎಂದು ಅಳುತ್ತಿರುವವಳನ್ನು ಹಿಡಿದು ತಮ್ಮ ಪಕ್ಕದಲ್ಲಿ ಕೂರಿಸಿಕೊಂಡರು ಧನುಷ್ ತಾಯಿ ಚಂಚಲ ಅವರು. ಅವಳ ಕಣ್ಣೀರನ್ನು ಒರೆಸಿ, ಶ್ರುತಿ, ನೀನು ನನ್ನ ಮಗಳ ಹಾಗೆ. ನನ್ನ ಈ ಮಗಳು ಯಾವ ತಪ್ಪು ಮಾಡಿಲ್ಲ. ಅವನಿಗೆ ಸರಿಯಾದ ಶಿಕ್ಷೆಯೇ ಕೊಟ್ಟಿದ್ದೀಯಾ. ನಾನು ಅಳ್ತಾ ಇರೋದು ನನ್ನ ಮಗ ಸತ್ತ ಅಂತ ಅಲ್ಲ, ಇಂತಹ ರಾಕ್ಷಸ ಮಗನನ್ನು ಹೆತ್ತು ಎಷ್ಟು ಕುಟುಂಬಗಳು ಬಲಿಯಾಯಿತು ಎನ್ನೋ ದುಃಖಕ್ಕೆ. ರಾಜ್ ನಾನು ಹೆತ್ತ ಮಗ ಅಲ್ಲ, ಅವನಿಗೆ ನಮ್ಮ ಮೇಲೆ ಇದ್ದ ಪ್ರೀತಿ ಗೌರವ ಧನ್ಯ ಧನುಷ್ ಇಬ್ಬರಿಗೂ ಇರಲಿಲ್ಲ. ಇಬ್ಬರು ಸ್ವಾರ್ಥಿಗಳೇ. ಇವನಿಂದಾಗಿ ನನ್ನ ರಾಜ್ ಸತ್ತ, ಅದೇ ದುಃಖ ನನಗೆ ಎಂದು ಅವರೇ ಎಲ್ಲವನ್ನೂ ಬಿಡಿಸಿ ಹೇಳಿದರು. ನಂತರ ಕಣ್ಣನನ್ನು ಕೂರಲು ಹೇಳಿ ಕೆಲಸದವರು ತಂದ ಜ್ಯೂಸನ್ನು ಇಬ್ಬರಿಗೂ ಕೊಟ್ಟರು. ಶ್ರುತಿಯನ್ನು ವಿನುತಾ ಅವರ ತಂಗಿ ವನಿತಾ ಅವರ ರೂಮಿಗೆ ಕರೆದುಕೊಂಡು ಬಂದರು. ಮಂಚದ ಮೇಲೆ ಮುದುಡಿ ಮಲಗಿದ್ದವರನ್ನು ತೋರಿಸಿ, ನೋಡು ಶ್ರುತಿ, ನನ್ನ ಸೊಸೆ ಸ್ಥಿತಿಯನ್ನು, ಅವನ ಚಿತ್ರಹಿಂಸೆಯನ್ನು ಸಹಿಸಿ ಸಹಿಸಿ ಹೇಗಾಗಿದ್ದಾಳೆ ನೋಡು ಎಂದವರು ವನಿತಾ ಅವರ ಕೈ ಕಾಲು ಸೊಂಟ ಹೊಟ್ಟೆಯನ್ನೆಲ್ಲ ತೋರಿಸಿ, ನೋಡು ಶ್ರುತಿ, ನೋಡು ಇವಳ ಸ್ಥಿತಿ, ಇದೆಲ್ಲ ನನ್ನ ಮಗ ಸಿಗರೇಟಿಂದ ಚುಚ್ಚಿದ, ಬೆಲ್ಟಿನಿಂದ ಒಡೆದ ಗಾಯದ ಕಲೆಗಳು. ಪಕ್ಕದ ರೂಮಿಗೆ ಕರೆದುಕೊಂಡು ಹೋಗಿ ಮೂಲೆಯಲ್ಲಿ ಹೆದರಿ ಕುಳಿತಿದ್ದ ಧನುಷ್ ಮಕ್ಕಳನ್ನು ತೋರಿಸಿ, ಆಟ ಆಡ್ತಾ ಕುಣ್ಕೊಂಡು ಇರಬೇಕಾಗಿದ್ದ ನನ್ನ ಮೊಮ್ಮಕ್ಕಳ ಸ್ಥಿತಿ ನೋಡು ಹೇಗಿದೆ. ತಂದೆಯನ್ನು ನೋಡಿ ಮಕ್ಕಳು ಹೆದರಿ ನಡುಗುವಂತಾದರೆ ಅವನ ಕ್ರೂರತನ ಹೇಗಿರ್ಬೋದು ಯೋಚನೆ ಮಾಡು. ಇಂತಹ ಮಗ, ಗಂಡ, ತಂದೆ ಯಾವ ಪಾಪಿಗೂ ಸಿಗಬಾರ್ದು. ಅವನಿಂದ ನಾವೆಲ್ಲ ಅನುಭವಿಸಿದ್ದು ನರ್ಕ ಯಾತನೆ. ನೀನು ಧನುವನ್ನು ಕೊಂದು ನಮಗೆಲ್ಲ ಶಿಕ್ಷೆ ಕೊಟ್ಟಿಲ್ಲ, ಅದ್ರ ಬದಲು ನಮಗೆ ಸಿಕ್ಕಿದ್ದು ಅವನಿಂದ ಮುಕ್ತಿ. ಇನ್ನೂ ಎಷ್ಟು ದಿನ ನನ್ನ ಸೊಸೆ ಮೊಮ್ಮಕ್ಕಳು ಶಿಕ್ಷೆ ಅನುಭವಿಸ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೆ. ಆ ದೇವರಿಗೆ ನಮ್ಮ ಮೇಲೆ ಕರುಣೆ ಬಂತು, ಅದಕ್ಕೆ ನಿನ್ನನ್ನು ಕಳಿಸಿ ಅವನಿಂದ ನಮಗೆಲ್ಲ ಮುಕ್ತಿ ಕೊಡಿಸಿದ್ದಾನೆ. ಶ್ರುತಿ, ನಿನಗೆ ಒಳ್ಳೆ ಹುಡುಗ ಜೊತೆಗಾರನಾಗಿ ಸಿಕ್ಕಿದ್ದಾನೆ. ಹಳೆಯದ್ದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡು ಎಂದರು.
ಧನ್ರಾಜ್ ಅವರ ಹೆಂಡತಿ ಸುಮತಿ ಹಾಗೂ ಅವರ ಮಗ ಸೂರಜ್ ಕೂಡ ಅವಳನ್ನು ಸಮಾಧಾನ ಮಾಡಿದರು. ಅಂಕಲ್, ಈ ಮನೆಯನ್ನು IT department seize ಮಾಡುತ್ತೆ. ನೀವು ಎಲ್ಲಿಗೆ ಹೋಗ್ತೀರಾ? ನಿಮಗೇನೂ ತೊಂದರೆ ಇಲ್ದಿದ್ರೆ ನಾನೇ ಬೇರೆ ಕಡೆ ವ್ಯವಸ್ಥೆ ಮಾಡ್ಬೋದಾ ಎಂದು ಕಣ್ಣ ಕೇಳಿದಾಗ, ಬೇಡ ಅಭಿಮನ್ಯು, ನಿನ್ಗ್ಯಾಕೆ ತೊಂದರೆ? ನಮ್ಮ ಹಳೆ ಮನೆ ಇದೆ, ನಾವೆಲ್ಲ ಅಲ್ಲಿಗೆ ಹೋಗ್ತೀವಿ. ಅಂಕಲ್, ಇದರಲ್ಲಿ ನನಗೇನೂ ತೊಂದರೆ ಇಲ್ಲ. ಶ್ರುತಿ ಈ ಮನೆ ಮಗಳಾದರೆ ನಾನು ಈ ಮನೆ ಅಳಿಯ ಅಲ್ವಾ? ಹೌದಪ್ಪ, ನೀನು ಅಳಿಯನೇ ಎಂದರು ನಗುತ್ತಾ. ಅಂಕಲ್, ವನಿತಾ ಅವರಿಗೆ ಮತ್ತು ಮಕ್ಕಳಿಗೆ ಟ್ರೀಟ್ಮೆಂಟ್ನ ಅಗತ್ಯ ಇದೆ. ನನಗೆ ಪರಿಚಯ ಇರೋ ಸೈಕಾಲಜಿಸ್ಟನ್ನು ಕಳಿಸ್ಕೊಡ್ತೀನಿ. ಹಾಗೆ IT department legal notice ನೀಡಿದೆ. ನನ್ನ ಲಾಯರ್ ನಿಮಗೆ ಈ ವಿಷಯದಲ್ಲಿ ಸಹಾಯ ಮಾಡ್ತಾರೆ. ಇದಕ್ಕೆ ನಿಮ್ಮ ಪರ್ಮಿಷನ್ ಬೇಕು. Thanks ಕಣೋ, ನಿನ್ನ ಉಪಕಾರನ ಈ ಜನ್ಮದಲ್ಲಿ ಮರೆಯಲ್ಲ. ನನ್ನ ಮಗ ಇದ್ದರೂ ಇಷ್ಟೆಲ್ಲ ಮಾಡ್ತಿರ್ಲಿಲ್ಲ ಎಂದು ಸಂತೋಷದಿಂದ ಅಪ್ಪಿಕೊಂಡರು. ಅಂಕಲ್, ನಾನೀ ಮನೆ ಅಳಿಯ ತಾನೆ, ನಾನು ಮಾಡದೆ ಬೇರೆ ಯಾರು ಮಾಡ್ತಾರೆ ಎಂದು ನಗುತ್ತಾ ಹೇಳಿದವನನ್ನು ನೋಡಿ ಅವರಿಗೆಲ್ಲ ಶ್ರುತಿಗೆ ಸರಿಯಾದ ಗಂಡ ಅನಿಸಿತು. ನಂತರ ಅವರಿಗೆಲ್ಲ ತಿಳಿಸಿ ಇಬ್ಬರು ತಮ್ಮ ಮುಂದಿನ ಪ್ರಯಾಣಕ್ಕೆ ಹೊರಟರು. ರೋಡಲ್ಲಿ ಹೋಗುತ್ತಿರುವಾಗ ಶ್ರುತಿ ಬುಲೆಟ್ ರೋಡ್ ಸೈಡ್ ನಿಲ್ಲಿಸಲು ಹೇಳಿದಳು. ಅಭಿ, ಹಾಗಿದ್ರೆ ನಾನು ಅವರನ್ನು ಕೊಂದು ತಪ್ಪು ಮಾಡಿಲ್ಲ, ಅದರಿಂದ ಒಳ್ಳೆಯದೇ ಆಗಿದೆ ಅಲ್ವಾ? ಹೌದು ಪುಟ್ಟ, ನೀನು ಯಾವ ತಪ್ಪು ಮಾಡಿಲ್ಲ. ನೀನು ಶಿಕ್ಷೆ ಕೊಟ್ಟಿದ್ದು ಧನುಷ್ಗೆ ಮಾತ್ರ. ಇದರಿಂದ ಅವನ ಮನೆಯವರಿಗೆ ಒಳ್ಳೆಯದೇ ಆಗಿದೆ. ಅಭಿ, ನಿನ್ಗೆ ಹೇಗೆ ಗೊತ್ತಾಯಿತು ನನ್ನ ಭಯ ಇನ್ನೂ ಹೋಗಿಲ್ಲ ಅಂತ? ಕುರಿಮರಿ, ನಮ್ಮನೆ ದೇವ್ರ ಸತ್ಯ ನಮಗಲ್ದೆ ಬೇರೆ ಯಾರಿಗೆ ಗೊತ್ತಿರುತ್ತೆ ಹೇಳು? ನಿನ್ನಲ್ಲಿರೋ ಒಳ್ಳೆ ಮನಸ್ಸು ಇದನ್ನೆಲ್ಲ ಸುಲಭವಾಗಿ ಒಪ್ಕೊಳ್ಳಲ್ಲ ಅಂತ ನನಗೂ ಗೊತ್ತು. ಅದಕ್ಕೆ ಅವ್ರ ಮನೆಗೆ ಕರ್ಕೊಂಡು ಹೋದೆ. ಶ್ರೀಕಾಂತ್ ಬ್ರೋನ ಫ್ರೆಂಡ್ ಸಂತೋಷ್ ಅವರಿಗೆ ನಮ್ಮ ಕಂಪನಿಯಲ್ಲೇ ಕೆಲಸ ಕೊಟ್ಟಾಗಿದೆ. ಅವ್ರ ಬಗ್ಗೆನೂ ಯೋಚನೆ ಬೇಡ. ನೀನು ಯಾವ ಯೋಚನೆನೂ ಇಲ್ಲದೆ ಯಾವಾಗಲೂ ಸುಖವಾಗಿ ಸಂತೋಷದಿಂದ ಇರಬೇಕು ಚಿನ್ನು. ನೀನು ಬೇಜಾರಿನಲ್ಲಿದ್ದರೆ ನನಗೆ ಸಂಕಟ ಆಗುತ್ತೆ. ನಡಿ, ಈಗ ಇನ್ನೊಂದು ಕಡೆ ಹೋಗೋಕೆ ಲೇಟಾಗುತ್ತೆ ಎಂದು ಅವಳನ್ನು ಹತ್ತಿಸಿಕೊಂಡು ಹೊರಟ. ಅಭಿ, ನೀನು ಯಾವಾಗ ನನ್ನನ್ನು ಇಷ್ಟೊಂದು ಪ್ರೀತಿಸೋಕೆ ಶುರು ಮಾಡಿದೆ? ನನ್ನೊಂದಿಗೆ ಜಗಳ ಮಾಡ್ತಾ ಬೈತಾ ಇದ್ದವನು ನೀನು. ನೀನು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀಯಾ? ನಾನು ನಿನ್ನ ಪ್ರೀತಿಗೆ ಯೋಗ್ಯಳ? ನಾನು ನಿನ್ನನ್ನು ಪ್ರೀತಿಸ್ತಿದ್ರೆ ಏನು ಮಾಡ್ತೀಯ ಅಂತ ಆವತ್ತು ನೀನು ಕೇಳಿದ್ದು ಸತ್ಯನಾ? ಹಾಗಿದ್ರೆ ಆವತ್ತು ನೀನು ತಮಾಷೆ ಮಾಡಿರಲಿಲ್ವಾ? ಆದರೆ ನೀನು ಬಾಯಿ ಬಿಡಿಸೋದು ಹೇಗೆ? ಬೇಡ, ನಿನ್ನಲ್ಲಿ ಕೇಳೋದೇ ಇರೋದೇ ಒಳ್ಳೆಯದು. ನೀನು ನನ್ನನ್ನು ಪ್ರೀತಿಸ್ತಾ ಇದೀಯ ಅಂತ ನೀನು ಒಪ್ಕೊಂಡ್ರೆ? ಹ್ಞೂ, ಆಮೇಲೆ ನಾನು ನಿನ್ನನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಭಿ. ನಾನು ನನ್ನ ಶಶಿನ ತುಂಬ ಪ್ರೀತಿಸ್ತೀನಿ. ನನ್ನ ಮನಸ್ಸಲ್ಲಿ ಅವ್ರನ್ನ ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ. ಬೇರೆ ರೀತಿಯಲ್ಲೇ ನಿನ್ನ ಬಗ್ಗೆ ತಿಳ್ಕೋಬೇಕು ಎಂದು ಮನಸ್ಸಿನಲ್ಲಿಯೇ ಯೋಚನೆ ಹಾಕುತ್ತಿದ್ದಳು.
ಮಾಲ್ಗೆ ಹೋಗಿ ಒಂದು ಬುಟ್ಟಿಯ ತುಂಬ ಬೇರೆ ಬೇರೆ ತರಹದ ಹಣ್ಣುಗಳು, ಡ್ರೈ ಫ್ರೂಟ್ಸ್ಗೆ ಆರ್ಡರ್ ಕೊಟ್ಟು ಹೊರಟರು. ಎಲ್ಲಿಗೆ ಎಂದು ಅವಳು ಹೇಳಲೂ ಇಲ್ಲ, ಇವನು ಕೇಳಲೂ ಇಲ್ಲ. ಅವರಿಬ್ಬರನ್ನು ಹೊತ್ತ ಬುಲೆಟ್ ಸಣ್ಣದಾದ ಒಂದು ಚಂದದ ಮನೆಯ ಮುಂದೆ ನಿಂತಿತು. ಹೊರಗೆ ಬುಲೆಟ್ ನಿಂತ ಶಬ್ದ ಕೇಳಿ ಒಳಗಿದ್ದವರು ಹೊರಗೆ ಬಂದರು, ಬಂದ ಅಪರೂಪದ ಅತಿಥಿಗಳನ್ನು ಸ್ವಾಗತಿಸಲು. ಅವರನ್ನು ನೋಡಿ ವಿಕ್ರಮಣ್ಣ ಅತ್ಗೆ ಎಂದು ತನ್ನಲ್ಲೇ ಹೇಳಿಕೊಂಡಳು ಶ್ರುತಿ. ಧನುಷ್ನಿಂದ ದಾಮಿನಿಯವರಿಗೆ ಏನಾದರೂ ತೊಂದರೆ ಆಗಿದ್ದರೆ ಎನ್ನುವ ಆಲೋಚನೆ ಅವಳಿಗಿತ್ತು. ನಾನು ಇವರನ್ನು ಭೇಟಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದು ಇವನಿಗೆ ಹೇಗೆ ತಿಳಿತು? ಅಂದರೆ ಅಭಿ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನ? ಇದು ಯಾವ ರೀತಿ ಪ್ರೀತಿ? ನಾನು ವಿಧವೆ, ಒಂದು ಮಗುವಿನ ತಾಯಿ, ಎಲ್ಲ ಗೊತ್ತಿದ್ದು ನನ್ನನ್ನು ಮದುವೆ ಆದ. ಇವನಿಗೆ ಏನು ಹೇಳಬೇಕು? ಇವನಿಗೆ ಏನು ಹುಚ್ಚ? ಇವನಿಂದ ನನಗೆ ಹುಚ್ಚಿಡಿಸಿ ಬಿಡ್ತಾನೆ ಕರ್ಮದವನು ಎಂದು ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಿದ್ದಳು. ಮೊದಲ ಬಾರಿಗೆ ನಮ್ಮ ಮನೆಗೆ ಬರ್ತಿರೋ ನವದಂಪತಿಗಳಿಗೆ ಸ್ವಾಗತ ಎಂದು ಸ್ವಾಗತ ಕೋರಿದ ದಂಪತಿಗಳನ್ನು ಕಂಡು ಶ್ರುತಿಗೆ ನಗು ಬಂದಿತು. ಅಣ್ಣನ ಮನೆಗೆ ಬರೋಕೆ ತಂಗಿಗೆ ಇಷ್ಟೊಂದು ಸ್ವಾಗತ ಬೇಕಾ ಅತ್ತಿಗೆ ಎಂದಳು ನಗುತ್ತಲೇ. ಬೇಕಮ್ಮ, ನನ್ನ ತಂಗಿ ನಮ್ಮ ಮನೆಗೆ ಬರ್ತಾ ಇರೋದು ಮೊದಲ ಸಲ, ಅದು ಅವಳ ಗಂಡನ ಜೊತೆ ಎಂದು ವಿಕ್ರಮ್ ಅವರ ಮಾತು ಕೇಳಿ ಶ್ರುತಿ ಪೆಚ್ಚಾದಳು. ಇವ್ರಿಗೆಲ್ಲ ಹೇಗೆ ಹೇಳಲಿ ಅಭಿ ನನ್ನ ಗಂಡ ಅಲ್ಲ, ಅವ್ನು ನನ್ನ ಫ್ರೆಂಡ್ ಮಾತ್ರ ಅಂತ. ಆದರೆ ನಾನು ಹೇಳಿದ ಕೂಡಲೇ ಸತ್ಯ ಬದಲಾಗುತ್ತಾ? ಇಲ್ಲ, ಸತ್ಯವನ್ನು ಒಪ್ಕೊಳ್ಳೇಬೇಕು ಎಂದುಕೊಂಡಳು. ಶ್ರುತಿ, ಬೆಳಿಗ್ಗೆನೆ ನಾವು ಹೊರಟಾಗ್ಲಿಂದ ಏನೋ ಯೋಚನೆ ಮಾಡ್ತಾ ಇದೆಯಾ, ನನ್ನ ಬಗ್ಗೆನಾ ಎಂದು ಕೇಳಿದ ಕಣ್ಣನನ್ನು ನೋಡುತ್ತಾ ನಿಂತಳು. ನಾನು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಎಂದು ಹೇಗೆ ತಾನೇ ಹೇಳಬಲ್ಲಳು? ಇಲ್ಲ ಎಂಬಂತೆ ತಲೆ ಆಡಿಸಿದಳು. ವಿಕ್ರಮ್ ಅವರ ಮನೆಯಲ್ಲಾಗಲೇ ಭರತ್, ಪ್ರತಾಪ್ ಇಬ್ಬರು ಬಂದು ಇವರಿಗಾಗಿ ಕಾಯುತ್ತಿದ್ದರು. ಇವರ ಹಿಂದೆಯೇ ಆರ್ಡರ್ ಕೊಟ್ಟ ಹಣ್ಣುಗಳು, ಡ್ರೈ ಫ್ರೂಟ್ಸ್ ಬಂದಿತ್ತು. ಇದೆಲ್ಲ ಯಾಕೆ ತಂದಿದ್ದು ಎಂದು ಸಂಕೋಚದಿಂದ ಕೇಳಿದರು ವಿಕ್ರಮ್ ಅವರು. ಅಣ್ಣ, ಇದೆಲ್ಲ ಮುಂದೆ ಹುಟ್ಟೋ ಮಗುವಿಗೆ, ನಿಮಗಲ್ಲ. ಅತ್ತಿಗೆ ಕೊಟ್ಟರೆ ಒಂದೆರಡು ಹಣ್ಣು ನೀವು ತಿನ್ಬೋದು ಎಂದಳು ಶ್ರುತಿ. ಮಗುವಿಗಾಗಿ ಅಂದರೆ ಮಗುವಿನ ಅಪ್ಪ ಕೂಡ ತಿನ್ಬೋದು ಅಲ್ವಾ ಮಿನಿ ಎಂದು ವಿಕ್ರಮ್ ಅವರು ಹೇಳಿದರೆ ದಾಮಿನಿ ಅವರು ನಗುತ್ತಾ ಹೌದೆಂದು ತಲೆಯಾಡಿಸಿದರು. ಬ್ರೋ, ನೀವೇ ಲೇಟ್. ಈ ವಿಕ್ರಮ್ ಅವರು ನೀವಿಬ್ಬರು ಬರೋವರೆಗೂ ನಮ್ಗೆ ಊಟ ಹಾಕದೆ ಕಾಯಿಸ್ತಿದ್ದಾರೆ ಎಂದು ತಮ್ಮ ಕಷ್ಟವನ್ನು ಹೇಳಿಕೊಂಡ ಭರತ್. ದಾಮಿನಿ ಅವರು ಊಟಕ್ಕೆ ರೆಡಿ ಮಾಡಲು ಹೋದರೆ ಶ್ರುತಿ ಅವರಿಗೆ ಸಹಾಯ ಮಾಡುವುದಕ್ಕಾಗಿ ಅವರ ಹಿಂದೆ ಹೋದಳು. ಶ್ರುತಿ, ಅಭಿಮನ್ಯು ಚೆನ್ನಾಗಿ ನೋಡ್ಕೋತಾನ? ಅಲ್ಲೇನಾದರೂ ಕಷ್ಟ ಆಗ್ತಾ ಇದೆಯಾ ಕೇಳಿದರು.
ಚೆನ್ನಾಗಿ ನೋಡ್ಕೋತಿದ್ದಾರೆ, ತೊಂದರೆ ಏನೂ ಇಲ್ಲ ಅದಕ್ಕೆ ಎಂದಳು. ತುಷಾರ್ ಎದುರು ಮಾತ್ರ ಕಣ್ಣನನ್ನು ಏಕವಚನದಲ್ಲಿ ಕರೆಯುತ್ತಿದ್ದಳು. ಇನ್ನೊಬ್ಬರ ಎದುರು ಕಣ್ಣನಿಗೆ ಸಿಗಬೇಕಾದ ಗೌರವವನ್ನು ಕೊಡದೆ ಇರಲಾರಳು. ಅದೇ ಮಾತುಗಳನ್ನು ಮುಂದುವರಿಸುವ ಇಚ್ಛೆ ಇವಳಿಗೆ ಇರಲಿಲ್ಲ. ಅದಕ್ಕೆ ಅವ್ರನ್ನೆಲ್ಲ ಊಟಕ್ಕೆ ಕರೆದು ಬರ್ತೀನಿ ಎಂದು ಊಟದ ನೆಪ ಹೇಳಿ ತಪ್ಪಿಸಿಕೊಂಡಳು. ಹೊರಗೆ ಕೂತು ನಾಲ್ವರು ಮಾತಿನಲ್ಲಿ ಮುಳುಗಿ ಹೋಗಿದ್ದರು. ಅವರನ್ನು ಕರೆಯಲು ಅಡುಗೆ ಮನೆಯಿಂದ ಹೊರಗೆ ಬಂದ ಶ್ರುತಿಗೆ ಕಣ್ಣ ಕೊನೆಯಲ್ಲಿ ಹೇಳಿದ, ನನ್ನ ಚಿನ್ನು ಅಂದರೆ ನನ್ನ ಜೀವ, ಕನಸು, ಸಂತೋಷ, ಆತ್ಮವಿಶ್ವಾಸ, ಶಕ್ತಿ ಎಲ್ಲ ಅವಳೇ. ಇವತ್ತು ಈ ರೀತಿ ಇದ್ದೀನಿ ಅಂದರೆ ಅವಳೇ ಕಾರಣ. ಅವಳಿಗಾಗಿ, ಅವಳ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡೋಕ್ಕೆ ನಾನು ರೆಡಿ ಎಂಬ ಮಾತು ಅವಳ ಕಿವಿಗೆ ಬಿದ್ದಿತ್ತು. ಮುಂದುವರಿಯುವುದು.